ವಿಜಯಪುರ ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕೃಷಿ ಇಲಾಖೆ, ಬೆಂಗಳೂರು ಕೆಪೆಕ್ ಸಂಸ್ಥೆ ಅವರ ಸಹಯೋಗದಲ್ಲಿ ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ಯೋಜನೆಗಳು ಕುರಿತು ಜಿಲ್ಲಾ ಮಟ್ಟದ ಕಾರ್ಯಾಗಾರಕ್ಕೆ ಜಿಲ್ಲಾಧಿಕಾರಿ ಡಾ ಕೆ ಆನಂದ ಚಾಲನೆ ನೀಡಿದರು. ಬೆಂಗಳೂರು ಕೆಪೆಕ್ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಸಿಎನ್ ಶಿವಪ್ರಕಾಶ, ವಿಜಯಪುರ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಶಿವನಗೌಡ ಎಸ್ ಪಾಟೀಲ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
SHGಗಳಾಗಿರ್ಬೋದು ಮೇಲ್ಪಟ್ಟಿರಬೇಕು ಮತ್ತು ಕನಿಷ್ಠ ವಿದ್ಯಾರ್ಹತೆ.
ಕ್ವಾರ್ಟರ್ಸ್ ಅದೇನು ಬೇಕಿಲ್ಲ.
ಸದುಪಯೋಗ ಪಡಿಸ್ಕೊಂಡ್ರೆ ಇಂಥ ಸ್ಕೀಮ್.
ಬಳಿಕ ಕೆ ಆನಂದ, ವಿಜಯಪುರ ಜಿಲ್ಲೆ ಕೃಷಿ ಪ್ರಧಾನ ಜಿಲ್ಲೆಯಾಗಿದ್ದು ಕಿರು ಆಹಾರ ಸಂಸ್ಕರಣಾ ಉದ್ಯಮಗಳ ಮಾಹಿತಿ ನೀಡಲು ಆಯ್ಕೆ ಮಾಡಿಕೊಂಡಿರುವುದು ಸಂತಸವಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ಸ್ವಸಹಾಯ ಗುಂಪಿನ ಮಹಿಳೆಯರು ಇದರಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳಬೇಕು.
ಇದೆಲ್ಲ ಇಂಪ್ರೂವ್ ಆಗಿದೆ. ಯಾಕಂದ್ರೆ ಇದೆಲ್ಲ ಬೇಕು. ಈಗ ಓಪನ್ ಮಾರ್ಕೆಟ್ ನಲ್ಲಿ ನಮ್ಮ ಪ್ರಾಡಕ್ಟ್ ಕಂಪೀಟ್ ಮಾಡ್ಬೇಕಂತ ಹೇಳಿದ್ರೆ ನಮಗೆ ಇದೆಲ್ಲವೂ ಕೂಡ ಕ್ವಾಲಿಟಿಯನ್ನು ನಾವು ಕೊಡುವಂತ ಒಂದು ಉದ್ದೇಶದಿಂದ ಮಾಡಬೇಕಾಗ್ತದೆ. ಈಗ ಮಾರ್ಕೆಟ್ ನಲ್ಲಿ ಸಿಗುವಂತ ಪ್ರಾಡಕ್ಟ್ಸ್ ಅದ್ರ ಜೊತೆಗೆ ನಾವು ಕಂಪೀಟ್ ಮಾಡಬೇಕಂದ್ರೆ ಅದರ ಲುಕ್ ಅಂಡ್ ಫೀಲ್ ಕೂಡ ಚೆನ್ನಾಗಿರ್ಬೇಕು.
ದೂರದರ್ಶನದೊಂದಿಗೆ ಶಿವನಗೌಡ ಎಸ್ ಪಾಟೀಲ, ಒಂದು ದಿನದ ಕಾರ್ಯಾಗಾರದಲ್ಲಿ ರೈತರಿಗೆ ಕೇಂದ್ರದ ಯೋಜನೆಗಳ ಕುರಿತು ಅಗತ್ಯ ಮಾಹಿತಿಗಳನ್ನು ನೀಡಲಾಗುತ್ತಿದ್ದು, ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಆ ಮಾಹಿತಿಯನ್ನು ಎಲ್ಲರಿಗೂ ತಿಳಿಸುವ ಜೊತೆಗೆ ಮಾಧ್ಯಮದ ಮುಖಾಂತರ ಹೆಚ್ಚು ಹೆಚ್ಚು ರೈತರಿಗೆ ಮತ್ತು ಫಲಾನುಭವಿಗಳಿಗೆ ಮುಟ್ಲಿ ಎಂಬುವ ದೃಷ್ಟಿಕೋನದಿಂದ ಈ ಒಂದು ಏನು ಅವೇರ್ನೆಸ್ ತಿಳುವಳಿಕಾ ಶಿಬಿರವನ್ನು ನಾವು ಇವತ್ತು ದಿವಸ ಹಮ್ಮಿಕೊಂಡಿದ್ದೀವಿ.
ಫಲಾನುಭವಿ ಮಹಾದೇವಿ ಆರ್ಥಿಕವಾಗಿ ಸಬಲರಾಗಲು ಕಾರ್ಯಾಗಾರ ಉತ್ತಮವಾದ ಮಾರ್ಗದರ್ಶನ ನೀಡಿದೆ ಎಂದರು.
ಅದು ಹುಣಸಿಕಾಯಿದು ಲಾಲಿಪಾಪ್ ಅಂತ ಹೇಳಿ ನೋಡೋದಕ್ಕೆ ಚಿಕ್ಕದು ಕಾಣಬಹುದು, ಬಟ್ ಅದನ್ನ ಕೆಲಸ ಜಾಸ್ತಿ ಮಾಡ್ತಾನೆ ಉದ್ದೇಶ ಇಟ್ಕೊಂಡು ಅದನ್ನೇ ಒಂದು ನಾನು CFTRದಲ್ಲಿ ಟೆಕ್ನಾಲಜಿ ಇದ್ದಾಗ ಅಲ್ಲಿ ಮೀಟಿಂಗ್ ಹೋಗಿ ಅಟೆಂಡ್ ಆದಾಗ ಅಲ್ಲಿ ನಾನು ಟ್ರೈನಿಂಗ್ ತೊಗೊಂಡ್ ಬಂದೆ. ತೊಗೊಂಡ್ ಬಂದು ಅದನ್ನ ನಾನು ಅಳವಡಿಸ್ಕೊಂಡು ಇದನ್ನ PMFM ಕರೆಕ್ಟಾಗಿ ಅನ್ವಯಗಳಾಗಿ ನಾನು ವರ್ಕ್ ಮಾಡ್ತಾ ಇದ್ದೀನಿ.
ಮತ್ತೋರ್ವ ಶಿಬಿರಾರ್ಥಿ ಮಹಾದೇವ ಶಿವಶಂಕರಪ್ಪ ಅಂಬಲಿ ಕಾರ್ಯಾಗಾರದಲ್ಲಿ ಯೋಜನೆಯ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದು, ಪ್ರತಿಯೊಬ್ಬರೂ ಸ್ವಾವಲಂಬಿ ಜೀವನ ನಡೆಸಲು ಅನುಕೂಲವಾಗಿದೆ ಎಂದು ಹೇಳಿದರು.
ಇವತ್ತು ಹಲವಾರು ಹೋಗ್ಬೋದು, ಹಲವಾರು ನಮ್ದು ಯೂನಿಟ್ಗಳನ್ನು ನಾವು ಮಾಡ್ಕೊಳಕ್ ಭಾಳ ಕಷ್ಟಪಟ್ರು ನಮ್ಮ ರೈತರು. ಇವತ್ತು ಈಗ ಇಂಡಸ್ಟ್ರಿಯಲ್ ಡಿಪಾರ್ಟ್ಮೆಂಟ್ ಕಡಿಮೆ ಯೋಜನೆಗಳು ಇರ್ತಾವೆ, ಲಿಮಿಟೆಡ್ ಇರ್ತಾವೆ, 15ರಿಂದ ಒಂದು 20 ಯೂನಿಟ್ ಇರ್ತಾವೆ. ಇಲ್ಲಿ ಅನ್ಲಿಮಿಟೆಡ್ ಸ್ಕೋಪ್ ಇದೆ. ಇದನ್ನ ನಮ್ಮ ರೈತರೆಲ್ಲರೂ ನಾವು ಬಳಸ್ಕೊಂಡು ಬಹಳ ಅನುಕೂಲ ಮಾಡ್ಕೋಬೇಕಂತ ಹೇಳಿ ನನಗನ್ನಿಸ್ತದೆ ಸರ್ ಈ ಕಾರ್ಯಕ್ರಮ ಪರವಾಗಿ.